ಹಾಯ್ ಸೊಲ್ಮೆಲು ನಮಸ್ಕಾರ. InduChethana ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಸಿದ್ಧಿಯಲ್ಲಿರುವಂತಹ ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಒಂದು ಹೆಸರು ಏನು ಕೇಳಿದರೆ ಅದು ಕೊಟ್ಟಿಯೂರು. ಹಾಗಾದರೆ ಕೊಟ್ಟಿಯೂರು ಅಂದರೆ ಏನು, ಅದರ ಹಿನ್ನೆಲೆ ಏನು, ಅದರ ಮಹತ್ವವೇನು, ಅದ್ಯಾಕೆ ಅಷ್ಟೊಂದು ಭಕ್ತರನ್ನು ತನ್ನತ್ತ ಸೆಳೆದುಕೊಳ್ಳುತ್ತಿದೆ ಅನ್ನುವ ಗೊಂದಲ ಇನ್ನೂ ಅನೇಕರಿಗಿದೆ. ಈ ಗೊಂದಲವನ್ನು ನಿವಾರಿಸುವ ಸಣ್ಣ ಪ್ರಯತ್ನವನ್ನಷ್ಟೇ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಕೊಟ್ಟಿಯೂರು ಇದು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿರುವ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಇಕ್ಕಾರೆ ಕೊಟ್ಟಿಯೂರು ಎಂಬ ಪುರಾತನ ಶಿವ ದೇವಾಲಯವಿದೆ. ವಡಕ್ಕೇಶ್ವರಂ ಎಂಬುದು ಈ ದೇವಾಲಯದ ಪುರಾತನ ಹೆಸರು. ಆದರೆ ಇದು ಕೊಟ್ಟಿಯೂರು ಗ್ರಾಮದ ನದಿಯ ತಟದಲ್ಲಿರುವುದರಿಂದ ಇದನ್ನು ಇಕ್ಕಾರೆ ಕೊಟ್ಟಿಯೂರು ಎಂಬ ಹೆಸರಿನಿಂದಲೂ ಗುರುತಿಸ್ತಾರೆ. ಕೊಟ್ಟಿಯೂರು ಗ್ರಾಮದಲ್ಲಿ ಬಾವಲ್ಲಿ ಎಂಬ ನದಿ ಇದ್ದು, ಈ ನದಿಯ ಪೂರ್ವ ದಂಡೆಯಲ್ಲಿ ಕಿಸಕ್ಕೇಶ್ವರಂ ಅಥವಾ ಅಕ್ಕಾರೆ ಕೊಟ್ಟಿಯೂರು, ಅದೇ ರೀತಿ ನದಿಯ ಪಶ್ಚಿಮ ದಂಡೆಯಲ್ಲಿ ವಡಕ್ಕೇಶ್ವರಂ ಅಥವಾ ಇಕ್ಕಾರೆ ಕೊಟ್ಟಿಯೂರು ಎಂಬ ಎರಡು ದೇವಸ್ಥಾನಗಳಿವೆ. ಅಕ್ಕಾರೆ ಕೊಟ್ಟಿಯೂರು ಎಂಬುದು ಒಂದು ತಾತ್ಕಾಲಿಕ ದೇವಸ್ಥಾನವಾಗಿದ್ದು, ಇದು ವೈಶಾಖ ಮಾಸದ ಒಂದು ತಿಂಗಳು ಮಾತ್ರ ತೆರೆದಿರ್ತದೆ. ಇಕ್ಕಾರೆ ಕೊಟ್ಟಿಯೂರು ಮಾತ್ರ ಅಕ್ಕಾರೆ ಕೊಟ್ಟಿಯೂರು ತೆರೆದಿರುವ ಸಮಯ ಹೊರತುಪಡಿಸಿ ಇತರ ದೇವಸ್ಥಾನಗಳಂತೆ ವರ್ಷ ಪೂರ್ತಿ ತೆರೆದಿರ್ತದೆ. ನಾವೆಲ್ಲ ಓದಿಯೋ ಕೇಳಿಯೋ ಶಿವನ ಮಹಿಮೆಗಳನ್ನು ಕೇಳಿರ್ತೇವೆ. ಅಂತಹದೇ ಒಂದು ಘಟನೆ ಇದು. ಬ್ರಹ್ಮನ ಪುತ್ರರಲ್ಲಿ ಒಬ್ಬನಾದ ದಕ್ಷ ಬ್ರಹ್ಮನಿಗೆ ದಾಕ್ಷಾಯಿಣಿ ಎನ್ನುವ ಮಗಳಿದ್ಲು. ಅವಳು ಸಾಕ್ಷಾತ್ ಶಿವನನ್ನೇ ಪತಿಯಾಗಿ ಪಡೆಯಬೇಕೆಂಬ ಹಂಬಲದಿಂದ ಕಠಿಣ ತಪಸ್ಸಾಚರಿಸಿ ಶಿವನನ್ನು ಒಲಿಸಿಕೊಂಡ್ಳು. ಸದಾ ತಪಸ್ಸಲ್ಲಿರುವ, ಸ್ಮಶಾನದ ಬೂದಿಯನ್ನು ಮೈಗೆಲ್ಲ ಬಳಿದುಕೊಳ್ಳುವ ಶಿವನೆಂದರೆ ದಕ್ಷ ಬ್ರಹ್ಮನಿಗೆ ಇಷ್ಟವಿರಲಿಲ್ಲ. ಮಗಳ ಆಸೆಗೆ ಅಡ್ಡಿಪಡಿಸದಿದ್ದರೂ ಶಿವನೆಡೆಗಿನ ದಕ್ಷನ ಅನಾಧಾರ ಮುಂದುವರಿದೇ ಇತ್ತು. ಒಂದು ದಿನ ದಕ್ಷ ಮಹಾಯಾಗವನ್ನು ನಡೆಸ್ತಾನೆ. ಮುಂದೆ ಆ ಯಾಗ ದಕ್ಷ ಯಾಗ ಎನ್ನುವ ಹಾಗೆ ಹೆಸರಾಯಿತು. ಈ ಯಾಗಕ್ಕೆ ಸರ್ವರಿಗೆ ಆಹ್ವಾನವಿತ್ತಾದರೂ ನಿರೀಶ್ವರ ಯಾಗ ಎಂಬ ಹಠದಲ್ಲಿ ದಕ್ಷನು ತನ್ನ ಅಳಿಯ ಶಿವ ಮತ್ತು ಮಗಳು ದಾಕ್ಷಾಯಿಣಿಗೆ ಮಾತ್ರ ಆಹ್ವಾನವನ್ನು ಕೊಟ್ಟಿರಲಿಲ್ಲ. ದಾಕ್ಷಾಯಿಣಿಯು ಹಿಂಡು ಹಿಂಡಾಗಿ ಹೋಗುವವರನ್ನು ಕಂಡು ಯಾವ ಕಡೆ ಎಂದು ವಿಚಾರಿಸಲು ಎಲ್ಲರೂ ದಕ್ಷನ ಮಹಾಯಾಗಕ್ಕೆ ಎಂಬ ಉತ್ತರ ದೊರೆಯುತ್ತದೆ. ತನ್ನ ಅಪ್ಪ ತನ್ನನ್ನು ಆಹ್ವಾನಿಸದ್ದು ಬೇಸರವಾದರೂ ಎಷ್ಟಾದರೂ ಹೆಂಗರಳು ತನ್ನ ಪತಿ ಶಿವನಲ್ಲಿ ಯಾಗಕ್ಕೆ ಹೋಗುವ ಬಗ್ಗೆ ಪ್ರಸ್ತಾಪವನ್ನು ಎತ್ತುತ್ತಾಳೆ. ಆದರೆ ಆಹ್ವಾನವಿಲ್ಲದ ಕಡೆ ಹೋಗಬಾರದು ಎಂಬುದಾಗಿ ಶಿವ ಹೇಳಿದಾಗ ಬಗೆ ಬಗೆಯಾಗಿ ಕೇಳಿಕೊಳ್ತಾಳೆ. ಆದರೆ ಇದ್ಯಾವುದಕ್ಕೂ ಜಗ್ಗದ ಶಿವ ಕಡೆಗೆ ಮೌನಕ್ಕೆ ಶರಣಾಗ್ತಾನೆ.
ದಾಕ್ಷಾಯಿಣಿಯು ಶಿವನ ಅನುಮತಿ ಇಲ್ಲದೆ ತನ್ನಪ್ಪ ದಕ್ಷನ ಮನೆಗೆ ಬರ್ತಾಳೆ. ಅಲ್ಲಿ ಅವಳನ್ನು ಯಾರೂ ಸ್ವಾಗತಿಸಲೂ ಇಲ್ಲ, ಯಾರೂ ಗಣನೆಗೆ ತೆಗೆದುಕೊಳ್ಳಲೂ ಇಲ್ಲ. ದಕ್ಷನ ದರ್ಪ ಮತ್ತು ತನ್ನ ಬಗೆಗಿನ ಕಡೆಗಣನೆಯಿಂದ ತೀವ್ರ ಅವಮಾನಿತಳಾಗಿ ದಾಕ್ಷಾಯಿಣಿಯು ಅದೇ ಯಜ್ಞಕುಂಡಕ್ಕೆ ಹಾರಿ ಪ್ರಾಣಾರ್ಪಣೆ ಮಾಡ್ತಾಳೆ. ಇದರಿಂದ ತೀವ್ರ ಕುಪಿತನಾದ ಶಿವನು ವೀರಭದ್ರನ ರೂಪ ತಾಳಿ ದಕ್ಷನ ಸಂಹಾರವನ್ನು ಮಾಡ್ತಾನೆ. ಈ ಘಟನೆ ಸತಿಯು ಪತಿಯ ಮಾತನ್ನು ಮಾನಿಸಬೇಕಾದದ್ದು ಮತ್ತು ಸತಿಯ ಮಾನದ ಪ್ರಶ್ನೆ ಬಂದಾಗ ಪತಿಯಾದವ ಸತಿಯ ಜೊತೆ ನಿಲ್ಲುವ ಸಂದೇಶವನ್ನು ಕೂಡ ಕೊಡ್ತದೆ. ಈ ಯಾಗ ನಡೆದ ಸ್ಥಳವೇ ಅಕ್ಕಾರೆ ಕೊಟ್ಟಿಯೂರು ಎಂಬ ಪ್ರತೀತಿಯಿಂದಲೇ ಕೊಟ್ಟಿಯೂರು ಮಹಾದೇವ ದೇವಸ್ಥಾನಕ್ಕೆ ಇಷ್ಟೊಂದು ಧಾರ್ಮಿಕ ಮಹತ್ವವಿರುವುದು ಮತ್ತು ಹಿಂದೂಗಳಿಗೆ ಪವಿತ್ರ ಸ್ಥಳವಾಗಿರುವುದು. ಇಲ್ಲಿಯ ಆನೆಯ ಮೇಲಿನ ದೇವರ ಬಲಿ ಮಾತ್ರ ಲಕ್ಷಾಂತರ ಜನರನ್ನು ಸೆಳೆಯುವಂತಹ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ.
ಭಾವನಗರ್ ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ 1 ಮಾರ್ಗವಾಗಿ ಚಲಿಸಿ ಹೊರಡಲು.
ಬಂಧುಗಳೇ, ಇತ್ತೀಚೆಗೆ ಕೊಟ್ಟಿಯೂರಿಗೆ ಭೇಟಿ ಕೊಡುವವರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದ್ದು, ಭೇಟಿ ಕೊಡುವ ಪ್ರತಿಯೊಬ್ಬರೂ ಕೂಡ ಸ್ವಚ್ಛತೆಯನ್ನು ಕಾಪಾಡಬೇಕು ಮತ್ತು ಸ್ಥಳದ ಪಾವಿತ್ರ್ಯತೆಯನ್ನು ಉಳಿಸಿಕೊಳ್ಬೇಕು ಎಂಬ ವಿನಂತಿಯೊಂದಿಗೆ ನಮ್ಮ ದೇವಸ್ಥಾನ ನಮ್ಮ ಜವಾಬ್ದಾರಿ.